जे तमार दुश्मन छ नी, वो तारे तमार जना हमेन केरे की काई एको काई कोनी। हमेन को हम बोला तो हम करा तमार दुश्मन जे छ तमार Bidar जिल्ला में, वो लोग हमारे घर आरे हमेन पूछेन काई करे तो काई को।
दुश्मन टॅली ಆಯ್ತು, ದುಶ್ಮನ್ ಟ್ಯಾಲಿ ಆಯ್ತು. ಹಾ, ನಿನ್ನೆ ವಿಡಿಯೋ ನೋಡಿ, ರೈಲ್ವೆ ಸ್ಟೇಷನ್ ವಿಡಿಯೋ ನೋಡಿ, ಕ್ಯಾಪ್ಟನ್ ಟೀಮ್ ನೋಡಿ, ಟೀಮ್ ಟೀಮ್ ಅವ ಅವರು ಎಲ್ಲಿ ಹೋಗಲ್ಲ, ಟೀಮ್ ಅಷ್ಟೇ. ಅವರು ಮಗಳು ಅವ, ಅವ್ರ ತಂದೆ ಅವ, ಅವ್ರ ಅಣ್ಣ ಅವ, ಅವ್ರ ಈ ಟೀಮ್ ಅವ. ಸಾಕ ಜಾಯಿಂಟ್ ಫೋಟೋ ನೋಡ್ರಿ ಎಲ್ಲ.
और उनकी लड़की का यंगेजमेंट प्रभु चव्हाण साहब के प्रतीक से यंगेजमेंट बहुत धूमधाम से हुई थी, लेकिन बाद में जो भी आपके आंखों के सामने साहब ने बताया है और हमारे बंजारा समाज में जो न्याय पंचायत होता है उसमें बड़े-बड़े लोगों को नायक कारभारी के साथ तीन बड़े वकील के सामने जो भी बातें रखी तो बोलने लायक नहीं है, इसलिए ये कैंसिल कर रहे हैं, ऐसा बताया गया। आज आठ नौ महीने हुए हैं। तो ये बात सच है कि यंगेजमेंट भी हुई थी और कैंसिल भी हो गई। बाद में जो उन्होंने जो भी अ, दूसरे का सुन के कर रहे हैं वो बहुत गलत है। और ये एक टीचर होने के वजह से ये टीचर को शोभा नहीं देता कि एक बड़े मिनिस्टर है, उनके खिलाफ में उनकी राजनीति को ठेस पहुंचाने का उनका उद्देश्य है या कुछ पैसे मांगने का है, ये हमारे भी समझ में नहीं आ रहा है। लेकिन ये ऐसा करना बराबर नहीं।
ಅವರು
कई इंदिराबाई देशमुख हाई स्कूल हनेगांव का मैं संस्था चालक हूँ, डायरेक्टर, और मेरे पास वो टीचर है, असिस्टेंट टीचर।
सर, रिश्ते में बच्ची क्या लगती है आपको?
ಬೇಟಿ
अब भतीजे की लड़की है, मेरी पोती है, खास पोती है।
नहीं नहीं, मतलब खास पोती है आपकी?
ರಾಠೋಡ್ ಸಾಹೇಬ್ರು ಹೇಳಿದಾರ ಎಂಗೇಜ್ಮೆಂಟ್ ಆಯ್ತು ಪಕ್ಕಾ.
ಆಮೇಲೆ ಏನೇನ್ ಕಾ ಏನೇನ್ ನಮ್ದು ಪಂಚಾಯತ್, ಬಂಜಾರ ಪಂಚಾಯತ್, ಆಮೇಲೆ ಅವರು ನಮ್ದು ಏನ್ ಹೇಳ್ತಾರೆ, ಅವ್ರು ನಮ್ದು ಕಟ್ಬಿ ಆಯ್ತು ಪಕ್ಕ, ಕರೆಕ್ಟು, ಅವ್ರು ಸಾಕ್ಷಿ ಅವ. ಆಮೇಲೆ ಅವರು ಸ್ಕೂಲ್ನಲ್ಲಿ ಅವರು ಕೆಲಸ ಮಾಡ್ತಾರೆ, ಅವರು ಸ್ಕೂಲ್ ಅಧ್ಯಕ್ಷ ಅವ, ಪ್ರಚಾರ ಬಿ ಅವ, ಅವ್ರ ಬ್ಲಡ್ ರಿಲೇಷನ್ ಅವ, ಅವ್ರು ಹಿಂಗೆ ಇಲ್ಲ, ಬ್ಲಡ್ ರಿಲೇಷನ್ ಅವ. ಅದಕ್ಕಾಗಿ ನಾನು ಹೇಳ್ತೀನಿ, ಅವ್ರಿಗೆ ನಡಿಯಪ್ಪ ತಾವು ಇದ್ದೀರಿ ಬರ್ತೀನಿ ಬಂದ್ರಪ್ಪ. ಅದಕ್ಕಾಗಿ ನಮ್ಮ ಎಂದು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ, ಈಗ ನೋಡಿ ನಮ್ಮ ಕಿಡಿಗಾಡಿಗಳು, ನಮ್ಮ ಅಭಿವೃದ್ಧಿ, ನಮ್ಮ ಎಲ್ಲಾ ಕೆಲಸ ಎರಡ್ ಸಾವಿರದ ಇಪ್ಪತ್ತೆರಡನಲ್ಲಿ ಬಂದ್ಮೇಲೆ ಠೀಕ್ ಅದಪ್ಪ ಮಾಡೋಣ. ಅವ್ರು ಹೇಳಿದ್ರು, ಸರ್ ಅವರು ಗರೀಬ, ಅವನು ಗರೀಬಿಲ್ಲ, ನಮ್ದು ನಮ್ಮ ನಮ್ಲೆ ಬೇಕು. ಅವರು ರಾಠೋಡ ಚೌಹಾನ್ ಇದ್ದೀನಿ ಬರುತ್ತದೆ. ಹುಡುಗರು ಹೇಳಿದ್ದೀನಪ್ಪ ನೋಡಿ, ಹುಡುಗರು ಹೇಳಿದ್ರು ಪಸಂದಿದೆ. ಅದಕ್ಕಾಗಿ ನಾವು ಎರಡ್ ಸಾವಿರ ಇಪ್ಪತ್ತ ಎರಡರಿಂದ ಅವರು ಬಂದರು, ನಮ್ಮ ಜನ, ನಾನು ಹೋಗಿಲ್ಲ, ನಮ್ಮ ಜನ ಹೋದ್ರು. ನಮ್ಮ ಸಂಸ್ಕೃತಿ, ನಮ್ಮ ರೀತಿ ರಿವಾಜ, ನಮ್ಮ ಏನವ ಹಿಂದೂ ಹಿಂದೂ ಧರ್ಮನಲ್ಲಿ ಅಥವಾ ನಮ್ಮ ಬಂಜಾರಾನಲ್ಲಿ ಏನ್ ಮಾಡ್ಬೇಕು ನಾವೆಲ್ಲ ಮಾಡಿ ಫಸ್ಟು ಇಪ್ಪತ್ತೆರಡರಿಂದ ಪ್ರಾರಂಭ ಆಯ್ತು. ಇಪ್ಪತ್ತ್ ಮೂರಿಗೆ ಮಹಾರಾಷ್ಟ್ರ ಯುವತಿ ಜೊತೆ ಎಂಗೇಜ್ಮೆಂಟ್ ಆಯ್ತು. ತಾವು ಈ ದಿವಸ ಕೂಡ ಎಂಗೇಜ್ಮೆಂಟ್ ದಿವಸ ಮುಂಚೆ ಎರಡ್ ಮೂರು ದಿವಸ ಕೂಡ ಒಂದೆಷ್ಟು ಅಪತ್ತಿ ನಮ್ಮ ಏನಾಗಿದೆ, ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಹದಿನಾಲ್ಕರಿಂದ ನಮ್ಮನ್ನು ಏನೇ ಪ್ರೋಗ್ರಾಮ್ ಆಗ್ಲಿ, ನಮ್ಮಲ್ಲಿ ಪ್ರೋಗ್ರಾಮ್ ಮನಿ ಪ್ರೋಗ್ರಾಮ್ ಪ್ರೋಗ್ರಾಮ್ ಆಗ್ಲಿ ಅಥವಾ ಪಾರ್ಟಿ ಪ್ರೋಗ್ರಾಮ್ ಆಗ್ಲಿ, ಅಭಿವೃದ್ಧಿ ಆಗ್ಲಿ, ಏನ್ ಬಿ ಆಗ್ಲಿ, ಈ ಹದಿನಾಲ್ಕು ಹದಿನೈದಿಂದ ಕಂಟಿನ್ಯೂ ಯಾವ ಯಾವ ಅಡಿ ಬರೇ ಬರ್ತಾರೆ. ಪ್ರೋಗ್ರಾಮ್ ಏನ್ ಬಿ ಇರ್ಲಿ, ನಾವು ಉದ್ಘಾಟನೆ ಮಾಡಿ ಏನ್ ಬಿ ಪ್ರೋಗ್ರಾಮ್ ಆದ್ರೆ ನಮ್ಮ ಅಡ್ಡಿ ಪ್ರತಿ ಪ್ರೋಗ್ರಾಮ್ಗೆ ಅಡ್ಡಿ. ಈ ತರ ಗಂಗಪ್ಪೆ ಪಡ್ತಾರೆ. ಎಂಗೇಜ್ಮೆಂಟ್ ಫಿಕ್ಸ್ ಆದ್ ಆದ್ರೂ ಎಲ್ಲರಿಗೂ ಬಾತ್ಮಿ ಹೋಯ್ತು. ಹೋದ ತಕ್ಷಣ ಒಂದು ಟೀಮ್ ಇದೆ, ನಮ್ಮ ವಿರೋಧಿ ಟೀಮ್. ಆ ಟೀಮು ಪ್ರೋಗ್ರಾಮ್ ಸರಿಯಾಗಿ ಆಗ್ಬಾರ್ದು ಈ ತರ ಹೇಳಿ ಬೇರೆ ಬೇರೆ ಮಾತಾಡಿ ಬೇರೆ ಜನ ರೆಡಿ ಮಾಡಿ ಪ್ರೆಸ್ ಮೀಟ್ ಮಾಡಿದ್ರು, ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ರು. ಯಾವಾಗ ಎಂಗೇಜ್ಮೆಂಟ್ ನಮ್ಮ ಈ ಉದ್ಗೀರ್ ಮಹಾರಾಷ್ಟ್ರ ಯುವತಿ ಜೊತೆ ಫಿಕ್ಸ್ ಆದ್ಮೇಲೆ ನೋಡಿ ಪೇಪರ್ನಲ್ಲಿ ನೋಡ್ರಿ, ಯಾವ ಪೇಪರ್ ಇದೆ ಅಂದ್ರೆ ಪ್ರಜಾವಾಣಿ, ದೊಡ್ಡ ಪೇಪರ್ ಅವ.
ಯಾಕಂದ್ರೆ ಪ್ರೋಗ್ರಾಮ್ ಸರಿಯಾಗಿ ಆಗ್ಬಾರ್ದು, ಎಂಗೇಜ್ಮೆಂಟ್ ಸರಿಯಾಗಿ ಆಗ್ಬಾರ್ದು. ಹದಿನಾರರಿಂದ ಟೀಮ್ ಮಾಡಿದ ಎಂತೂ ಬಲಾಢ್ಯ ಟೀಮ್ ಇದೆ. ಬೇರೆ ಬೇರೆಗೆ ಕೆಲಸ ಒಪ್ಸ್ಯಾರ, ಬೇರೆ ಅವರು ಮಾಹಿತಿ ಹಾಕ್ತಾರ, ಬೇರೆ ಅವರು ಲೋಕಾಯುಕ್ತ ಹಾಕ್ತಾರ, ಬೇರೆ ಟೀಮು ಪಿ ಎಲ್ ಹಾಕ್ತಾರ. ಪಿ ಎಲ್ ಎಲ್ಲಿ ಹಾಕ್ತಾರ? ನಾವು ಎಲ್ಲಿ ಕೆಲಸ ಇಡ್ತೀವಿ ಎಲ್ಲಿ ಪಿ ಎಲ್ ಹಾಕ್ತಾರ. ನಮ್ ಏನ್ ಮನಿ ಪ್ರೋಗ್ರಾಮ್ ಆಗತ್ತೆ ಈಗ ನೋಡಿ, ಈ ನಮ್ಮ ಎಂಗೇಜ್ಮೆಂಟ್ ಸರಿಯಾಗಿ ಆಗ್ಬಾರ್ದು, ಅದಕ್ಕಾಗಿ ಪ್ರೆಸ್ ಮೀಟ್ ಮಾಡಿ ಈ ಈ ಮನುಷ್ಯಾಗಿ Bidar ಕರೆಸಿ ಪ್ರೆಸ್ ಮೀಟ್ ಮಾಡಿ ನಮ್ಗೆ ಟಾರ್ಚರ್ ಕೊಡಿದ್ರು. ಆದ್ರೆ ನಾನು ಟಾರ್ಚರ್ಗೆ ಎಲ್ಲ ನಮ್ಮ ಎಲ್ಲ ಕಾರ್ಯಕರ್ತ ಅಥವಾ ಎಲ್ಲ ಕಾನೂನು ಪ್ರಕಾರ ಮಾಡಿ ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ಆದ್ಮೇಲೆ ಮೂರ್ ತಿಂಗಳೇ ಆಗಿಲ್ಲ, ಮೂರ್ನಾಲ್ಕು ತಿಂಗಳಾಗಿಲ್ಲ, ಮೂರ್ ತಿಂಗಳಾಗಿಲ್ಲ. ಯಾವ ಈ ಪ್ರೆಸ್ ಮೀಟ್ ಮಾಡ್ಯಾರ ಅವರೇ ಎಲ್ಲ ಗ್ಯಾಂಗ್ ಸೇರಿ ನಮ್ಮ ಸಸಿ ಬಗ್ಗೆ ಅವ್ರು ಹಿಂಗಾಗಿದೆ ಹಿಂಗಾಗಿದೆ ಹೋಗಿದೆ ಬೇರೆ ಬೇರೆ ಅವರೇ ಅವರೇ ಪೂರ್ತಿ ಮಾಡೋದು. ನಮ್ದು ಏನ ಬಹಳ ಪ್ರಚಾರ ಆಯ್ತು. ಅವರದು ಉದ್ಗೀರು Bidar ಯಾರು ಫೋನ್ ಮಾಡ್ತಾರೆ ಸರ್, ಏನಾಗಿದೆ ತಮ್ಮ ಶಶಿ ಏನಾಗಿದೆ, ಏನಾಗಿಲ್ಲ, ಹಿಂಗೆ ನ್ಯೂಸ್ ಬರ್ತದೆ, ಹಿಂಗೆ ನ್ಯೂಸ್ ಬರ್ತಾ ಇದೆ. ನಾವು ಈ ಆಕಿ ನಮ್ಮ ಮಗಳು ತರ, ಅವ್ರ ತರ ನಾನು ಬಹಿರಂಗ ಮಾಡಬಾರ್ದು ಅವ್ರ ತರ. ಯಾಕಂದ್ರೆ ನಾನು ಸೇವಕನಾಗಿ ಎಂ ಎಲ್ ಎ ಆಗಿ ಮಗಳು ಆಗಲಿ ನಮ್ಮ ಸಸಿ ಆಗ್ಲಿ ಅವ್ರಿಗೆ ನಾನು ಬಹಿರಂಗವಾಗಿ ಮಾಡಬಾರ್ದು, ಅದು ಬಹಳ ಇದು ಮಾಡ್ತೀನಿ. ಆದ್ರೆ ಎಂಗೇಜ್ಮೆಂಟ್ ಆದ್ಮೇಲೆ ಹಿಂಗ್ ಪೂರಾ ಬಾರ್ತಿ ಬಾತ್ಮಿ ಹಿಂಗೆ ಹೋಯ್ತು. ಹೋಗಾದ್ಮೇಲೆ ನಾನು ಒಂದ್ ತಿಂಗಳು ಏನಪ್ಪ ಏನಾಗಿದೆ ಹಿಂಗೆ ಆಗಿ ಪ್ರಚಾರ ಆಗ್ತಾ ಇದೆ, ಏನ್ ಪ್ರಚಾರ ಆಗ್ತಾ ಇದೆ, ನೆಂಟರಿಗೆ ಫೋನ್ ಮಾಡಿ ಯಾಕೆ ಹಿಂಗ ಆಗ್ತಾ ಇದೆ ಹಿಂಗ ಆಗ್ತಾ ಇದೆ ಹೇಳಿದ್ರು. ಅವ್ರು ಬಂದ್ರು ಮನ್ಯಾಗ ಬಂದ್ ಬಂದ್ಮೇಲೆ ಯಾವ ನಾವು ನೆಂಟಸ್ಥಾನ ಮಾಡಿದ್ರು ಅವ್ರ ಜನ ಎಲ್ಲಿ ಬಂದ್ರು ಬಂದ್ರು ಅವರು ಏನೇನಾಗಿದೆ ಹಿಂಗೆ ಹಿಂಗಾಗಿದೆ, ಮಗ ಕರ್ಸಿದೀನಿ. ಮಗ ಹೇಳಿದಪ್ಪ ಏನ್ ಯಾವ ಸತ್ಯ ಯಾವ ಸುಳ್ಳು ಯಾವ ಜನ ಹಿಂಗ್ ಹೇಳ್ತಾ ಇದ್ದಾರೆ ಅವ್ರ ಟೀಮ್. ಯಾಕಂದ್ರೆ ನಾನು ಕೇರ್ ಮಾಡಿಲ್ಲ, ಈ ಟೀಮ್ನ ವಿರುದ್ಧ ಟೀಮ್ ಅವ, ವಿರುದ್ಧ ಟೀಮ್ ಅವ, ನಾವು ಕೇರ್ ಮಾಡಿಲ್ಲ. ಅವ್ರ ವಿರುದ್ಧ ಹಮೇಶಾ ವಿರೋಧ ಮಾಡ್ತಾರ, ಅವ್ರು ನಮಗೆ ಸಂಸಾರ ಹಾಳಾಗು, ನಾವು ಕೇರ್ ಮಾಡಿಲ್ಲ. ಒಂದು ಆರು ತಿಂಗಳು ಮೂರು ತಿಂಗಳು ಕೇರ್ ಮಾಡಿಲ್ಲ.
ಆಮೇಲೆ ಜಾಸ್ತಿ ಆದ್ಮೇಲೆ ನಮ್ಮ ಹುಡುಗ ಕರೆಸಿ ಮಾತಾಡಿದ್ರು, ಏನಪ್ಪ ಏನಾಗಿದೆ? ಅವ್ರು ಹೇಳಿದ್ರು ಹಿಂಗ ಹಿಂಗಾಗಿದೆ, ನಾನು ಹೇಳಬಾರ್ದು ಎಲ್ಲಿ, ಬಟ್ ಹಿಂಗಿಂಗ ಆಗಿದೆ, ಅವ್ರ ಫೋನ್ನಲ್ಲಿ ಬೇರೆ ಫೋನ್ ಬರ್ತಾ ಇದೆ, ನಾನು ಚಾಟಿಂಗ್ ನೋಡಿದೀವಿ, ಎಲ್ಲ ಚಾಟಿಂಗ್ ಮೀಟಿಂಗ್ ನೋಡಿದೀವಿ, ಆಗಿದೆ. ನಾನು ವಾಪಸ್ ಹೇಳಿದ್ದೀನಿ ಅವ್ರ ತಾಯಿ ತಂದೆಗೆ, ನೋಡಿ ಅಮ್ಮ ಯಂಗೇಜಮೆಂಟ್ ಆಗಿದೆ, ಹಿಂದೇನಾಗಿದೆ ಆಗಿದೆ ಇರ್ಲಿ, ಈಗ ತಾವು ಸರಿಯಾಗಿ ಅವ್ರಿಗೆ ಸಮಜಾಯಿಸಿ ಮಾತಾಡ್ರಿ ಹೇಳ್ತೀನಿ. ಅವ್ರ ತಾಯಿ ತಂದೆ ಹೇಳಿದ್ರು, ಸರ್ ನಿಜ ಥೋಡಾ ಈ ಆಗಿದೆ, ನಾನು ಸರಿಪಡಿಸ್ತೀನಿ ಹೇಳಿದ್ರು. ಓಕೆ, ವಾಪಸ್ ಹಿಂಗೆ ಹೋಯ್ತು.